Nut bolt war,
ನಮಗೂ ಗೊತ್ತಿದೆ ಎಲ್ಲ, ಯಾರ್ಯಾರಿಗೆಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ, I know that.
Rakshita ಶಾಪ, ಬಿಗ್ ಬಾಸ್ ಸೇರಿಸಿ ಎಲ್ಲ ಆಚೆ ಕಡೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಇದು ಜಾಲಿವುಡ್ ಸ್ಟುಡಿಯೋದನ್ನ ಮಿಸ್ಟೇಕ್. ಬೆಂಗಳೂರಿನ ಗುಂಡಿಗಳನ್ನು ಮುಚ್ಚಿ ಸ್ವಾಮಿ, ಆಮೇಲೆ ಕಲಾವಿದರನ್ನ ಮುಚ್ಚಿರುವಂತೆ. ಮುಂದಿನ ಚುನಾವಣೆಯಲ್ಲಿ ನಾವು ಪಾಠ ಕಲಿಸ್ತೀವಿ ಅಂತ ಜಿದ್ದಿಗೆ ಬಿದ್ದ್ಬಿಟ್ಟಿದ್ದಾರೆ ಅಂತ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ REBEL TV, ನಾನು ಅಶ್ವತ್ಥ್. ನಟ್ಟು ಬೋಲ್ಟು ವಾರ್, ರಕ್ಷಿತಾ ಶಾಪ, ಏನಿದು ಟ್ಯಾಗ್ಲೈನ್ ಹೇಳ್ತೀನಿ. ಅದಕ್ಕೂ ಮುಂಚಿತವಾಗಿ ಈ ನಟ್ಟು ಬೋಲ್ಟು ವಾರ್ ಸಿನಿಮಾದವರದು ಅತಿ ಆಗೈತೆ, ನಿಮ್ದು ಸ್ವಲ್ಪ ಜಾಸ್ತಿ ಆಗಿದೆ. ನಿಮ್ಮ ನಟ್ಟು ಬೋಲ್ಟನ್ನು ಟೈಟ್ ಮಾಡೋದು ಹೆಂಗೆ ಅಂತ ನನಗೆ ಗೊತ್ತು, ಎಲ್ಲಿ ಕಟ್ ಮಾಡಿದ್ರೆ ಎಲ್ಲಿ ಸರಿಯಾಗುತ್ತೆ ಅಂತ ನನಗೆ ಗೊತ್ತು. ನಿಮಗೆ ಪರ್ಮಿಷನ್ ಕೊಟ್ಟರೆ ಅಲ್ವಾ ನೀವು ಶೂಟ್ ಮಾಡೋದು, ಪರ್ಮಿಷನ್ ಕೊಟ್ಟರೆ ಅಲ್ವಾ ರಿಲೀಸ್ ಮಾಡೋದು, ನಿಮಗೆ ಎಲ್ಲಿ ಕಟ್ ಮಾಡಬೇಕು ಅಲ್ಲಿ ಕಟ್ ಮಾಡ್ತೀನಿ ಅಂತ dkshivakumar statement ಕೊಟ್ಟಿರ್ತಾರೆ. ಇದನ್ನು ಕಿಚ್ಚ ಸುದೀಪ್ ತೀವ್ರತರವಾಗಿಯೇ ವಿರೋಧಿಸ್ತಾರೆ, ತೀವ್ರತರವಾಗಿ ವಿರೋಧ ಮಾಡಿರ್ತಾರೆ. ಕಿಚ್ಚ ಸುದೀಪ್ ಬಗ್ಗೆನೇ ಅವರು ಆ ರೀತಿ ನೆಗೆಟಿವ್ ಆಗಿ ಹೇಳಿರ್ತಾರೆ. ಕಿಚ್ಚ ಸುದೀಪ್ ಕೂಡ ಅದನ್ನ ವಿರೋಧ ಮಾಡ್ತಾರೆ. ಯಾರು ಏನೂ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತ, ಯಾರು ಏನು ಮಾಡ್ಕೊಳ್ಳೋಕ್ ಆಗೋದಿಲ್ಲ ಅನ್ನೋದು ಸಿಕ್ಕಾಬಟ್ಟೆ ವೈರಲ್ ಆಗ್ಲಿಕ್ಕೆ ಶುರುವಾಗುತ್ತೆ. ಆಗ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಂತಾಗಿದೆ. ಇಲ್ಲಿ ಎಲ್ಲರ ಚಿತ್ತ ಇರೋದು dkshivakumar ಅವರ ಸ್ಟೇಟ್ಮೆಂಟ್ ಮೇಲೆ. dkshivakumar ಅವರು ಈ ರೀತಿಯಾಗಿ ಹೇಳಿದ್ದಕ್ಕೆ ಹಿಂಗಾಯ್ತು. ಈಗ ಎಲ್ಲರ ಚಿತ್ತ dkshivakumar ಅವರ ಹೇಳಿಕೆಯ ಕಡೆ ಇದೆ. ಯಾಕೆ ಅಂತಂದ್ರೆ ಅವರು ಕೊಟ್ಟಂತ ಹೇಳಿಕೆ, ಅದರ ಎಫೆಕ್ಟು, ಈಗ ಅದರ ರಿಸಲ್ಟು ಅದ್ರ ಮೇಲೆ ಆಗ್ತಾ ಇರೋ ಎಫೆಕ್ಟು ಎಲ್ಲವೂ ಕೂಡ ಕಾಣ್ತಾ ಇದೆ ಅಂತ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಸತ್ಯವೂ ಆಗಿರಬಹುದು, ಗೊತ್ತಿಲ್ಲ. ಈ ಬಗ್ಗೆ dkshivakumar ಇವತ್ತು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮನರಂಜನೆ ಅಂತ ಬಂದಾಗ, ಕಲಾವಿದರು ಅಂತ ಬಂದಾಗ ಹಾಗೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ, ಹಾಗೆ ಹಿಂಗೆ ನಾನು ಹೇಳ್ತೀನಿ, ಏನಾಗಿದೆ ನೋಡ್ತೀನಿ, ಅದು ಸುಮ್ಮನೆ. ಬಟ್ ಏನು ಮಾಡಬೇಕೋ ಅದನ್ನು ಮಾಡಿರ್ತಾರೆ. ಸೊ ಇದು ವಿಚಾರ. ಆಮೇಲೆ ಜನ ಯಾವ ರೀತಿ ಮಾತನಾಡ್ತಿದ್ದಾರೆ ಅಂತಂದ್ರೆ, ರಕ್ಷಿತಾಳ ಶಾಪ ಅಂತ. ಅಂದ್ರೆ ಶಾಪ ಅಂದ್ರೆ ಆಕೆ ಚಿಕ್ಕ ಹುಡುಗಿ, ಬಂದ ದಿನವೇ ಅವಳನ್ನ ಕಳಿಸಲಾಗುತ್ತೆ ಆಚೆ ಕಡೆಗೆ. ಅದು ಯಾವ ರೀಸನ್ಗೆ? ಇದು ಬಿಗ್ ಬಾಸ್ ಸ್ಟ್ರಾಟರ್ಜಿನ ಅಥವಾ ಬಿಗ್ ಬಾಸ್ ಅದನ್ನು ಹೇಳ್ತಾರಲ್ಲ, ಎಕ್ಸ್ಪೆಕ್ಟ್ ಮಾಡಿದರೆ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನು ಬೇಕಾದರೂ ಆಗುತ್ತೆ, ಅಂತ. ಆ ರೀತಿಯಾಗಿ ಏನಾದರೂ ಅವರ ಸ್ಟ್ರಾಟರ್ಜಿ ಅಥವಾ ಅವರ ಬದಲಾವಣೆ ಅಥವಾ ಅವರ ಸ್ಟೈಲ್ ಅದೇ ರೀತಿ ಇತ್ತಾ, ಅಥವಾ ಜನರ ಆಕ್ರೋಶಕ್ಕೆ ಮತ್ತೆ ರಕ್ಷಿತಾಳನ್ನು ವಾಪಸ್ ಕರ್ಕೊಂಬಂದ್ರ, ಅದೂ ಗೊತ್ತಿಲ್ಲ. ರಕ್ಷಿತಾ ಹೇಳೋದು, ನಾನು ಯಾವುದೋ ಒಂದು ಸೀಕ್ರೆಟ್ ರೂಮಲ್ಲಿದ್ದೆ. ಸೀಕ್ರೆಟ್ ರೂಮ್ ಅಂದರೆ ಈ ಮುಂಚಿತವಾಗಿ ಸೀಕ್ರೆಟ್ ರೂಮಲ್ಲಿ ಬಿಡ್ತಾ ಇದ್ರು ಕಂಟೆಸ್ಟೆಂಟ್ಗಳನ್ನು ಆಚೆ ಕಳಿಸಿ. ಅದು ಹೆಂಗಿತ್ತು ಅಂದರೆ ಒಳಗಡೆ ಏನಾಗುತ್ತೆ, ಏನು ಮಾತಾಡ್ತಾರೆ ಅದನ್ನು ಇವರು ನೋಡೋ ಥರ ಇತ್ತು. ಆದರೆ ಇದು ಗೊತ್ತಿಲ್ಲ ನಮಗೆ, ಸೀಕ್ರೆಟ್ ರೂಮಲ್ಲಿ ಇದ್ದೆ ಅಂತ ಹೇಳಿದಷ್ಟೇ ಗೊತ್ತು. ಆ ಹುಡುಗಿ ಶಾಪ ತಟ್ಟುಬಿಡ್ತಾ ಅಂತ. ಅಂದರೆ ಶಾಪ ಅಂದರೆ ಯಾವ ರೀತಿ ಅಂದರೆ, ಆಕೆ ಬಂದಾದ ನಂತರದಲ್ಲಿ ಕೋಇನ್ಸಿಡೆನ್ಸ್ಲಿ ಈ ರೀತಿ ನಿಮ್ಮನ್ನು ಆಚೆ ಕಡೆ ಹೋಗೋದಕ್ಕೆ ಕಾರಣ ಇವರೆಲ್ಲ, ಯಾರನ್ನು ಕಳಿಸ್ಬೇಕು ನಿಮ್ಮ ಪ್ರಕಾರ ಈಗ ಅಂದಾಗ ಎಲ್ಲರನ್ನೂ ಸಹ ಕಳಿಸಿ ಅಂತ ರಕ್ಷಿತಾ ಹೇಳಿದ್ದು. ಸೊ ಈಗ ಬಿಗ್ ಬಾಸ್ ಸಮೇತ ಬಿಗ್ ಬಾಸಿಗೂ ಕೂಡ ಎವಿಕ್ಟೆಡ್ ಶಾಕ್ ಅಂತ ಹೇಳ್ಬೋದು. ಬಿಗ್ ಬಾಸ್ನು ಸೇರಿಸಿ ಎಲ್ಲ ಆಚೆ ಕಡೆ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಈಗಲ್ಟನ್ ರೆಸಾರ್ಟ್ನಲ್ಲಿ ಎಲ್ಲರೂ ಇದ್ದಾರೆ. ಒಂದು ರೀತಿಯಲ್ಲಿ ಏನು ನಡೀತಾ ಇದೆ, ಏನು ಆಗ್ತಾ ಇದೆ? ಪ್ರೋಮೋಗಳು ಇವತ್ತು ರಿಲೀಸ್ ಆಗಿದೆ. ಒಂದಷ್ಟು ಜನರಿಗೆ ಕನ್ಫ್ಯೂಸು, ಕೆಲವರಿಗೆ ಗೊತ್ತಿಲ್ಲ. ಏನು ಗೊತ್ತಿಲ್ಲ ಅಂತಂದರೆ, ಬಿಗ್ ಬಾಸ್ ಆ್ಯಕ್ಚುಲಿ ನಿನ್ನೆ ನಡೆದಿದ್ದ ಘಟನೆ, ನಿನ್ನೆ ಎಪಿಸೋಡು ನಿಮಗೆ ಇವತ್ತಲ್ಲ ನಾಳೆ. ಈಗ ಮೊನ್ನೆ ಎಪಿಸೋಡ್ ನಿನ್ನೆ ಹೋಗಿದೆ ಅಲ್ವಾ, ನಿನ್ನೆ ಎಪಿಸೋಡ್ ಇವತ್ತು ಹೋಗುತ್ತೆ. ಆ ನಿನ್ನೆ ಆದ ಗಲಾಟೆ ಇದೆಯಲ್ಲ ಅದು ನಾಳೆ ಹೋಗುತ್ತೆ. ಸೊ ಹಂಗಾಗಿ ಇವತ್ತಿರುತ್ತೆ ಬಿಗ್ ಬಾಸ್ ನಿಮಗೆ, ನಿನ್ನೆನೂ ಇತ್ತು ಇವತ್ತು ಇರುತ್ತೆ, ಆದರೆ ನಾಳೆ ಇರಲ್ಲ. ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ನ ಎಲ್ಲ ಮನೆಯವರಿಗೂ ಕೂಡ ಬಿಗ್ ಬಾಸ್ ಆದೇಶವನ್ನು ಹೊರಡಿಸಿದ್ದಾರೆ ಅನ್ಸುತ್ತೆ. ಬಹುತೇಕವಾಗಿ ಎಲ್ಲರೂ ಕೂಡ ಮನೆಯಿಂದ ಹೊರನಡಿಬೇಕಾದ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಏನಾದರೂ ಡೈಲಾಗನ್ನು ಹೊಡೆದಿರಬಹುದು, ಗೊತ್ತಿಲ್ಲ ಏನು ಅಂತ ಹೇಳಿ. ಸೊ ಇದಿಷ್ಟು. ಓಕೆ, ರಕ್ಷಿತಾ ಹೇಳಿದ್ದು ಅಂತ ಹೇಳಿ ಹಂಗೆ ಆಗ್ಬಿಟ್ಟಿದೆ ಅಂತೇಳಿ ಹೊರಗಡೆ ಒಂದಷ್ಟು ಟ್ರೋಲ್ಗಳಾಗ್ತಾ ಇದೆ. ಮತ್ತೊಂದು ಕಡೆ ನಟ್ಟು ಬೋಲ್ಟ್ ವಾರ್ ಜೋರಾಗಿ ನಡೀತಾ ಇದೆ. ಎಲ್ಲೋ ಒಂದು ಕಡೆ ಇದು ರಾಜಕೀಯ ತಿರುವನ್ನು ಪಡೆದುಕೊಳ್ತಾ ಇದೆ. ಕುಮಾರಸ್ವಾಮಿ ಕೂಡ ಇದರ ಬಗ್ಗೆ ತೀವ್ರತರವಾದಂಥ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಕಲಾವಿದರನ್ನ ಈ ರೀತಿ ಗೋಳುಯಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ dkshivakumar ವಿರುದ್ಧ ಸಿಕ್ಕಾಪಟ್ಟೆ ಸಮರ ಸಾರಿದ್ದಾರೆ ಅವರು. ನಟ್ಟು ಬೋಲ್ಟ್ ಅನ್ನೋ ಟಾಪಿಕ್ ಅನ್ನು ಮತ್ತೆ ತೆಗೆದು ಅದರಂತೆ ಅವರು ಮಾಡಿದ್ದಾರೆ, ಇದು ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಈ ರೀತಿ ನಡವಳಿಕೆ ಅಂತ. ಆಮೇಲೆ ಮತ್ತೊಂದು ಕಡೆ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇವೆ. ಕಾನೂನು ಎಲ್ಲರಿಗೂ ಒಂದೇ, ಕಾನೂನಿನ ವಿರುದ್ಧ ಯಾರು ನಡ್ಕೊಂಡ್ರು ಅದು ಯಾರಿಗೂ ಅಲ್ಲ. ಆಮೇಲೆ ಇಲ್ಲಿ ಬಿಗ್ ಬಾಸ್ ತಪ್ಪು ಮಾಡಿದ್ರಾ? ಇಲ್ಲ. ಕಂಟೆಸ್ಟೆಂಟ್ಗಳು ತಪ್ಪು ಮಾಡಿದ್ರಾ? ಇಲ್ಲ. ಕಿಚ್ಚ ಸುದೀಪ್ ತಪ್ಪು ಮಾಡಿದ್ರಾ? ಇಲ್ಲ. ಇದು ಜಾಲಿವುಡ್ ಸ್ಟುಡಿಯೋದನ್ನ ಮಿಸ್ಟೇಕ್. ಜಾಲಿವುಡ್ ಸ್ಟುಡಿಯೋಗೆ ಅಲ್ಲಿನ ಮಾಲೀಕರಿಗೆ ನೋಟಿಸ್ ಬಂದರೂ ಕೂಡ ಅವರು ಅದಕ್ಕೆ ಉತ್ತರ ಕೊಟ್ಟಿಲ್ಲ, ಮತ್ತೆ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಅದೆಲ್ಲ ಮಾಡಿದ್ದೀವಿ ಅಂತ ಗೊತ್ತಿದ್ರು ಬಿಗ್ ಬಾಸ್ ಮಾಡೋದಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲ ಆಗಲ್ಲ ಅಂತ ಹೇಳಬೇಕಿತ್ತು. ಮುಂಚೆ ಎಲ್ಲಿ ನಡೆಸ್ತಾ ಇದ್ರು ಅಲ್ಲೇ ನಡೆಸ್ಕೊಂಡು ಹೋಗ್ತಿದ್ರು ಅವರು, ಇಷ್ಟೆಲ್ಲ ಸಮಸ್ಯೆನೇ ಇರಲಿಲ್ಲ. ಸೊ ಇದು ಹಿಂಗಾಗುತ್ತೆ. ಹಿಂಗಾಗಬಾರ್ದು ಅಂತಂದರೆ ನ್ಯಾಯ ನೀತಿಯಲ್ಲಿ ನಡ್ಕೊಂಡು ಹೋಗೋದು ಕೂಡ ಬಿಗ್ ಬಾಸ್ನ ಒಂದು ಕರ್ತವ್ಯ.
ಇದಿಷ್ಟು ಒಂದು ಕಡೆ ಆದರೆ, ನೀವು ನನ್ನ ಈಗ ಪರ್ಸ್ನಲಿ, ನಾನು ಪ್ರತಿಯೊಂದು ಬಿಗ್ ಬಾಸ್ ಎಪಿಸೋಡನ್ನು ಕೂಡ ನಿಮ್ಮ ಮುಂದೆ ಇಡುವಾಗ ನಿಮ್ಮ ಪರ್ಸ್ನಲ್ ಒಪಿನಿಯನ್ ಏನು ಅಂತ ಒಂದಷ್ಟು ಜನ ಕಮೆಂಟ್ ಹಾಕ್ತಾರೆ ಮತ್ತು ಕೇಳ್ತಾರೆ. ಅವರು ನೇರವಾಗಿ ಕೇಳಲಿಕ್ಕೆ ಆಗೋದಿಲ್ಲ ಅಲ್ಲ ನನ್ನ, ಹಾಗಾಗಿ ನಾನೇ ಹೇಳ್ಬಿಡ್ತೇನೆ. ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂತ ಕೇಳೋದಾದರೆ, ಪ್ರಪಂಚದಲ್ಲಿ ಎಷ್ಟೋ ಅಕ್ರಮಗಳು ನಡೀತಾ ಇವೆ, ಪ್ರಮುಖವಾಗಿ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲೇ ಬೇಕಾದಷ್ಟು ಅಕ್ರಮಗಳು, ಅಕ್ರಮವಾಗಿ ಪರಿಸರ ಮಾಲಿನ್ಯಕ್ಕೆ ವಿರುದ್ಧವಾಗಿ, ಅಂದರೆ ಪರಿಸರ ರಕ್ಷಣೆಗೆ ವಿರುದ್ಧವಾಗಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನಿಯಮಗಳನ್ನು ಮೀರಿ ಎಷ್ಟೋ ಜನರು ಇಲ್ಲ ಸಲ್ಲದ ವ್ಯವಹಾರವನ್ನು ಮಾಡಿಕೊಂಡು ಅದು ರಾಜಕಾರಣಿಗಳಿಗೆ ಸಂಬಂಧಪಟ್ಟಂಥ ಅಕ್ರಮ ಅವ್ಯವಹಾರಗಳು ನಡೀತಾ ಇವೆ. ಅವುಗಳನ್ನು ಬಂದ್ ಮಾಡಿಸ್ಲಿಕ್ಕೆ ದಮ್ಮಿಲ್ಲ, ಅವುಗಳನ್ನು ಬಂದ್ ಮಾಡಿಸ್ಲಿಕ್ಕೆ ದಮ್ಮಿಲ್ಲ. ಒಂದು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಕಾನ್ಸೆಪ್ಟನ್ನು ತಗೊಂಡು ಬಂದಿದ್ದಾರೆ. ಇಡೀ ಬೆಂಗಳೂರು ರಸ್ತೆ ತುಂಬೆಲ್ಲ ಗುಂಡಿಗಳು ತುಂಬಿವೆ. ಮೊದಲು ಗುಂಡಿಯನ್ನ ಮುಚ್ಚಿ ಆಮೇಲೆ ಬಿಗ್ ಬಾಸ್ ಮನೆಯನ್ನ ಮುಚ್ಚುವಂತೆ. ಮೊದಲು ಗುಂಡಿ ಮುಚ್ಚಿ, ನೀವು ಮೊದಲು ಗುಂಡಿ ಮುಚ್ಚಿ ಜನರ ಪ್ರಾಣ ಉಳಿಸಿ, ಆಮೇಲೆ ಬಿಗ್ ಬಾಸ್ ಮನೆಯನ್ನ ನೀವು ಮುಚ್ಚಿರಂತೆ. ಅಲ್ಲ, ಅದನ್ನು ಮುಚ್ಚಿರೋದು ಕೂಡ ಕಾನೂನು ಅಲ್ವಾ? ಕಾನೂನು ಬಾಹಿರವಾಗಿ ಕೆಲಸ ಮಾಡಿದ್ದಕ್ಕೆ ಮುಚ್ಚಿದ್ದೀರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ. ನಮ್ಮೊಳಗಿನ ಗುಂಡಿ ಅಂತಂದ್ರೆ ನಮ್ಮ ಊರಿನ ಗುಂಡಿಗಳನ್ನ, ಬೆಂಗಳೂರಿನ ಗುಂಡಿಗಳನ್ನ ಮುಚ್ಚಿ ಸ್ವಾಮಿ, ಆಮೇಲೆ ಕಲಾವಿದರನ್ನ ಮುಚ್ಚಿರುವಂತೆ. ಈಗ ನೀವು ಮುಚ್ಚಿರೋದಕ್ಕೆ ಸುಮಾರು 600-700 ಸಿಬ್ಬಂದಿಗಳ ಕೆಲಸ ರದ್ದಾಗಿದೆ. ಪಾಪ ಕೆಲಸ ಇಲ್ಲದಂತಾಗಿದೆ. ನೂರಾರು ಕನಸುಗಳನ್ನು ಹೊತ್ತು ಬಂದಂಥ ಕಂಟೆಸ್ಟೆಂಟ್ಗಳಿಗೆ ಒಂಥರ ಬ್ಲ್ಯಾಂಕ್ ಆಗಿರ್ತಾರೆ ಅವರು. ಕಾರ್ಯಕ್ರಮ ಇವತ್ತಲ್ಲ ನಾಳೆ ನಡೆಯುತ್ತೆ, ಅದು ಬೇರೆ ಪ್ರಶ್ನೆ. ಬಟ್ ಈ ಸಂದರ್ಭ, ಈ ಅನುಸಾರ ಆದಂಥ ಒಂದು ಹೊಡೆತ ಇದೆಯಲ್ಲ, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಎಫೆಕ್ಟ್, ಅಂದರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿಣಾಮವನ್ನು ಬೀರುತ್ತೆ. ಸೊ ನಿಮ್ಮ ನಿಮ್ಮ ನಟ್ಟೋ ಬೋಲ್ಟೋ ಮತ್ತೊಂದೋ ಮಗದೊಂದೋ ರಾಜಕೀಯಕ್ಕೋಸ್ಕರ ಕಲಾವಿದರನ್ನ ಬಲಿ ಕೊಡಬೇಡಿ. ಇದು ನನ್ನ ಪರ್ಸ್ನಲ್ ಒಪಿನಿಯನ್, ನನ್ನದು ಯಾವುದೇ ಸ್ಟೇಟ್ಮೆಂಟ್ ಅಲ್ಲ ಇದು, ಅಥವಾ ಹಿಂಗೆ ಮಾಡಿ ಅಂತ ನಾನು ವಾದ ಮಾಡ್ತಾ ಇಲ್ಲ. ಇದು ನನ್ನ ಪರ್ಸ್ನಲ್ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ಅದರ್ವೈಸ್ ಬಿಗ್ ಬಾಸ್ ರೂಲ್ಸ್ ಮೀರಿದ್ರೆ ಅದು ತಪ್ಪು. ಯಾಕಂದರೆ ಬಿಗ್ ಬಾಸ್ ಹೇಳುತ್ತೆ ನಿಯಮವನ್ನು ಯಾರೂ ಕೂಡ ಮೀರಬಾರದು ಅಂತೇಳಿ. ಆಗ ಬಿಗ್ ಬಾಸೇ ನಿಯಮವನ್ನು ಮೀರಿದ್ರೆ ಅದು ತಪ್ಪಲ್ವೇ? ಸೊ ಅದಕ್ಕೆ ಶಿಕ್ಷೆ ಏನಾಗಬೇಕು ಅದು ಆಗ್ತಾ ಇದೆ. ನಾನು ಹೇಳ್ತಾ ಇರೋದು ರಾಜಕೀಯ ಅಥವಾ ರಾಜಕಾರಣ ಬೇಡವಾಗಿತ್ತು, ಇಷ್ಟು ದೊಡ್ಡದಾಗಿ ಎಫೆಕ್ಟ್ ಮಾಡಿ ಅಲ್ಲಿ ಕಲಾವಿದರಿಗೆ ಅನ್ಯಾಯ ಮಾಡೋದು, ಅವಮಾನ ಮಾಡೋದು ಬೇಡವಾಗಿತ್ತು. ತಪ್ಪು ಯಾರದ್ದು? ತಪ್ಪು ಬಂದು ಜಾಲಿವುಡ್ ಅನ್ನೋ ಒಂದು ಪಾರ್ಕ್ನವರ ಮಾಲೀಕರದ್ದು, ಸ್ಟುಡಿಯೋ, ಜಾಲಿವುಡ್ ಸ್ಟುಡಿಯೋ ಮಾಲೀಕರದ್ದು. ತಪ್ಪು ಬಿಗ್ ಬಾಸ್ ಅಲ್ಲ ಅಂದಮೇಲೆ ಶಿಕ್ಷೆ ಬಿಗ್ ಬಾಸ್ಗೆ ಯಾಕೆ ಮತ್ತು ಅಲ್ಲಿನ ಕಂಟೆಸ್ಟೆಂಟ್ಗಳಿಗೆ ಯಾಕೆ ಅನ್ನೋದು ನನ್ನ ಪ್ರಶ್ನೆ ಬಿಟ್ಟರೆ ಬೇರೆ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾದರೆ ಬಿಗ್ ಬಾಸ್ ಆರಂಭ ಆಗೋದೇ ಇಲ್ವಾ ಅಂತ ನೀವು ನನ್ನ ಕೇಳೋದಾದರೆ ಖಂಡಿತವಾಗ್ಲೂ ಆಗುತ್ತೆ. ಆದರೆ ಇಂಥದ್ದೇ ದಿನ ಆಗುತ್ತೆ ಅಂತ ಅದನ್ನು ಸ್ಟ್ರಾಂಗಾಗಿ ಹೇಳೋಕ್ಕಾಗಲ್ಲ. ಒಂದು ಅಂದಾಜಲ್ಲಿ ನೀವು ನನ್ನ ಕೇಳೋದಾದರೆ ಇನ್ನೊಂದು 3 ದಿನಗಳಲ್ಲೇ ಆಗ್ಬೋದು, ಅಥವಾ 30 ದಿನ ಆದರೂ ಆಗ್ಬೋದು. ಕೋರ್ಟ್ ಹೆಂಗೆ ನಿರ್ಧಾರ ಮಾಡುತ್ತೆ ಹಾಗೆ. ಇಲ್ಲಿ ನಿಮಗೆ ವಿವಿಧ ಆಯಾಮಗಳಲ್ಲಿ ಕೋರ್ಟ್ ಆದೇಶ ಹೊರಬರ್ಬೋದು, ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಯಮವನ್ನು ಮೀರಿರೋದು ತಪ್ಪು, ಹಾಗಾಗಿ ಕಾರ್ಯಕ್ರಮವನ್ನು ಪರ್ಮನೆಂಟ್ ರದ್ದು ಮಾಡಬೇಕು ಅಂತ ಕೋರ್ಟ್ ಆದೇಶ ಬಂದರೆ ಮುಗೀತು, ಈ ವರ್ಷದ ಸೀಸನ್ ಅಲ್ಲಿಗೆ ಎಂಡಾಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಮತ್ತೆ ಅವರು ಬೇರೆ ಕಡೆ ಮನೆಯನ್ನು ಮಾಡಿ ಕಂಟೆಸ್ಟೆಂಟ್ಗಳನ್ನು ವಾಪಸ್ ಕರೆತಂದು ನಿಮಗೆ ಆಟ ಸ್ಟಾರ್ಟ್ ಮಾಡ್ಬೋದು. ಇರೋ ಕಂಟೆಸ್ಟೆಂಟ್ಗಳನ್ನೇ ವಾಪಸ್ ಕರೆತಂದು ಆಟ ಸ್ಟಾರ್ಟ್ ಮಾಡ್ಬೋದು. ಬೇರೆ ಕಡೆ ಮನೆಯನ್ನು ನಿರ್ಮಿಸಿ ಅದಕ್ಕೊಂದಷ್ಟು ಬೇಕಾದಷ್ಟು ಖರ್ಚುಗಳಾಗುತ್ತೆ. ಈಗ ಮಾಡಿರೋ ಖರ್ಚುಗಳೆಲ್ಲವೂ ಕೂಡ ವ್ಯರ್ಥ ಆಗುತ್ತೆ. ಬಹಳ ದೊಡ್ಡ ಹೊಡೆತ. ಯಾಕಂದರೆ ಆ ಒಂದು ಮನೆಯನ್ನು ತಯಾರಿಸ್ಬೇಕಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚಾಗಿರುತ್ತೆ. ಸೊ ಮತ್ತೆ ಮತ್ತೊಂದು ಅದೇ ರೀತಿ ಸೆಟ್ ಹಾಕಬೇಕು ಅಂತಂದರೆ ಬಹಳ ಕಷ್ಟ. ಅದರಲ್ಲೂ ಈ ಬಾರಿ ಬಹಳ ವಿಶೇಷವಾಗಿ ನಮ್ಮ ಕನ್ನಡದ ಕಂಪನ್ನು, ನಮ್ಮ ಕನ್ನಡದ ನಮ್ಮ ಊರಿನ ನಮ್ಮ ನೆಲದನ್ನು, ನಮ್ಮ ನೆಲದ ನಮ್ಮ ಮಣ್ಣಿನ ವೈಭವವನ್ನು ತೋರಿಸುವಂಥ ಕೆಲಸ ಬಿಗ್ ಬಾಸ್ ಮನೆಯಲ್ಲಾಗಿತ್ತು. ಮತ್ತೆ ವಾಪಸ್ ಅದೇ ರೀತಿ ನಿರ್ಮಾಣ ಮಾಡೋದಂದರೆ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ, ಸಾಮಾನ್ಯವಾದ ವಿಚಾರ ಅಲ್ಲ ಅದು. ಸೊ ಒಂದು ಹಂಗಂದು ಮಾತ್ರಕ್ಕೆ ಬಿಗ್ ಬಾಸ್ ಅವರೇನು ಸುಮ್ಮನೆ ಕೈಕೊಟ್ಟಿ ಕೂರೋರಲ್ಲ. 12 ವರ್ಷ ನಡೆಸಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಕಾಂಟ್ರವರ್ಸಿಗಳು ಬರ್ತಾ ಇರುತ್ತೆ. ಬಿಗ್ ಬಾಸ್ ಅಂತಂದಾಗ ಇನ್ನೂ ಯಾಕೋ ಏನು ಶುರುವಾಗಿಲ್ವಲ್ಲ ಅಂದವರಿಗೆ ಶುರುವಾಗಿ ಈ ಬಾರಿ ಅಂದರೆ ಸುದೀಪ್ ಹೇಳಿದರು ಎಲ್ಲ ಸೀಸನ್ಗಿಂತ ಈ ಸೀಸನ್ ಬೇರೆನೇ ಅಂತ. ನೀವು ಇಲ್ಲಿವರೆಗೂ ಸೀಸನ್ ಏನು ನೋಡಿದಿರ ಅದಲ್ಲ, ಈ ಸೀಸನ್ನೇ ನೆಕ್ಸ್ಟ್ ಲೆವೆಲ್. ನೀವು ಯಾರು ಅಂದುಕೊಂಡಿರಲ್ಲ ಅಂಥ ಘಟನೆಗಳು ನಡೆಯುತ್ತವೆ ಅಂತ ಎಕ್ಸ್ಪೆಕ್ಟ್ ಅಲ್ಲ, ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರು ಅದು ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ಏನು ಬೇಕಾದರೂ ಆಗ್ಬೋದು ಅಂತ. ಸೊ ಆ ರೀತಿಯಾದಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಅನ್ಎಕ್ಸ್ಪೆಕ್ಟೆಡ್ಲಿ ಈ ರೀತಿ ಆಗುತ್ತೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಕಳೆದ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಬಂದಾಗ ಹಿಂಗೆ ಒಂದು ಡೈಲಾಗ್ ಹೊಡಿತಾರೆ ಕಿಚ್ಚ ಸುದೀಪ್ ಅವರು, ಬಿಗ್ ಬಾಸ್ ಅನ್ನ ಯಾರೂ ಟಚ್ ಮಾಡ್ಲಿಕ್ಕಾಗೋದಿಲ್ಲ, ಯಾರೂ ಹಾಳು ಮಾಡ್ಲಿಕ್ಕಾಗೋದಿಲ್ಲ, ಯಾರೂ ಬಂದ್ ಮಾಡ್ಲಿಕ್ಕಾಗೋದಿಲ್ಲ ಅಂತ. ಬಟ್ ಬಿಗ್ ಬಾಸ್ ಬಂದ್ ಆಗಿದೆ ಈಗ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಏನು ಉತ್ತರ ಕೊಡ್ತಾರೆ ಅಥವಾ ಏನು ಆಲೋಚನೆ ಮಾಡ್ತಿರ್ತಾರೋ ನನಗಂತೂ ಗೊತ್ತಿಲ್ಲ. ಬಹಳ ಬೇಜಾರದ ವಿಚಾರ, ಯಾಕಂತಂದ್ರೆ ಈ ರೀತಿ ಆಗಕೂಡದು, ಕಲಾವಿದರಿಗಾದಂಥ ಅವಮಾನ ಇದು. ಇದಕ್ಕೆ ಜನ ಕೂಡ ನಾವು ಪಾಠ ಕಲಿಸ್ತೀವಿ, ಮುಂದಿನ ಚುನಾವಣೆಯಲ್ಲಿ ನಾವು ಪಾಠ ಕಲಿಸ್ತೀವಿ ಅಂತ ಜಿದ್ದಿಗೆ ಬಿದ್ದುಬಿಟ್ಟಿದ್ದಾರೆ. ಇದು ರಾಜಕೀಯವಾಗಿ ತಲೆದಂಡವಾಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು. ಎಲ್ಲೋ ಒಂದು ಕಡೆ ಯಾರೋ ಒಂದು ವ್ಯಕ್ತಿ ಅಥವಾ ಪಕ್ಷದ ಮೇಲೆ ಆಲೋಚಿಸಿ ಯಾರನ್ನ ಬೇಕಾದರೂ ಎದುರಾಕೊಳ್ಳಿ, ಆದರೆ ಕಲಾವಿದರನ್ನ ಎದುರಾಕೊಳ್ಬೇಡಿ. ಅವರಿಗೆ ಆದಂಥ ಒಂದು ಸ್ಟ್ರಾಂಗ್ ಫಾಲೋವರ್ಸ್ ಮತ್ತು ಫ್ಯಾನ್ಸ್ಗಳಿರ್ತಾರೆ, ಅವರು ತಿರುಗಿ ಬಿದ್ದರೆ ಅದು ಕಥೆನೇ ಬೇರೆ ಆಗುತ್ತೆ ಅಷ್ಟೇ.
ಸೊ ಹಾಗಾಗಿ ನೀವು ನನ್ನ ಕೇಳೋದಾದರೆ ಬಿಗ್ ಬಾಸ್ ಆರಂಭ ಆದರೂ ಕೂಡ ಕೋರ್ಟ್ ಇನ್ನೊಂದು ರೀತಿಯಲ್ಲಿ, ಈಗ ನಾನು ಒಂದು ರೀತಿಯಲ್ಲಿ ಹೇಳಿದೆ, ಕೋರ್ಟು ಪರ್ಮನೆಂಟ್ ರದ್ದು ಮಾಡ್ಬೋದು, ಅಥವಾ ಸರ್ಕಾರದ ಆದೇಶಕ್ಕೆ ಸ್ಟೇ ತರ್ಬೋದು, ತಡೆ ಹಿಡಿಬೋದು. ತಡೆ ಹಿಡಿತು ಅಂತಂದರೆ ಅದು ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಆಗ 3 ತಿಂಗಳಷ್ಟೇ ಅಲ್ವಾ ಬಿಗ್ ಬಾಸ್ ಕಾರ್ಯಕ್ರಮ ಇರೋದು. ಸೊ 3 ತಿಂಗಳಲ್ಲಿ ಮುಗಿಸ್ಕೊಳ್ತಾರೆ. ಆಮೇಲೆ ಮಿಕ್ಕಿದ್ದು ಅದು ಟ್ರಯಲ್ ಶುರುವಾಗುತ್ತೆ. ಏನು ರೂಲ್ಸನ್ನು ಮೀರಿದ್ರು ಮತ್ತೊಂದು ಮಗದೊಂದು ಅದು ಕೋರ್ಟಲ್ಲಿ ವಾದ ಪ್ರತಿವಾದಗಳಾಗುತ್ತೆ. ಸೊ ಕಾದ್ ನೋಡೋಣ, ನಾನು ನಿಮ್ಮಷ್ಟೇ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಬಿಗ್ ಬಾಸ್ ಆರಂಭ ಆಗುತ್ತಾ ಏನು ಅಂತ. ಒಟ್ಟಾರೆಯಾಗಿ ರಕ್ಷಿತಾ ಎಲ್ಲರನ್ನೂ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಹೇಳಿದ್ದಂತೂ ಸತ್ಯ, ಅದು ಹಾಗೆ ಆಗಿದೆ. ಎಲ್ಲರೂ ಕೂಡ ಬಿಗ್ ಬಾಸ್ ಸೇರಿದಂತೆ ಎಲಿಮಿನೇಟ್ ಆಗಿಬಿಟ್ಟಿದ್ದಾರೆ. ಈಗ ನೋಡೋಣ ಮತ್ತೆ ಯಾವಾಗ ಆರಂಭ ಆಗುತ್ತೆ, ಅಲ್ಲೇ ಆರಂಭ ಆಗುತ್ತಾ ಅಥವಾ ಬೇರೆ ಕಡೆ ಮನೆ ಮಾಡ್ಕೊಳ್ತಾರಾ? ಉದಾಹರಣೆಗೆ ಕೋವಿಡ್ ಟೈಮಲ್ಲಿ ನಿಮಗೆ 2019ರಲ್ಲೋ 20ರಲ್ಲೋ ಅನ್ಸುತ್ತೆ, 21ರಲ್ಲಿ ಅನ್ಸುತ್ತೆ, 21ರಲ್ಲಿ ಕೋವಿಡ್ ಬಂದಾಗ ನಿಮಗೆ ಈ ಮಂಜು ಪಾವಗಡ ಗೆದ್ದಿರೋ ಸೀಸನ್, ಅದು ಸೀಸನ್ 10. ಆವಾಗ ಅರ್ಧಕ್ಕೆ ನಿಲ್ಲಿಸಲಾಗಿತ್ತು. ಮತ್ತು ಅಲ್ಲೊಂದಷ್ಟು ಕೋವಿಡ್ ನಿಯಮಗಳನ್ನು ಫಾಲೋ ಮಾಡಿಲ್ಲ ಅಂತ ಅದಕ್ಕೂ ಬೇರೆ ದೊಡ್ಡ ಆರೋಪವನ್ನು ಹೊತ್ಕೊಂಡಿತ್ತು ಬಿಗ್ ಬಾಸ್ ಮನೆ. ಅರ್ಧಕ್ಕೆ ಮೊಟಕುಗೊಳಿಸಿ ಆಮೇಲೆ ಮನೆಗೆ ಹೋಗಿ ವಾಪಸ್ ಬಂದು ವಾಪಸ್ ಆಡಿ ಮಂಜು ಪಾವಗಡ ಗೆಲುವನ್ನು ಸಾಧಿಸಿದಂಥ ಸೀಸನ್ ನಿಮಗೆ ಗೊತ್ತಿರ್ಬೋದು. ಅದೇ ರೀತಿ ಇಲ್ಲೂ ಕೂಡ ಈಗ ಮನೆಗೆ ಹೋಗಿ ಎಲ್ಲರೂ ವಾಪಸ್ ಬಂದು ಮನೆ ಮತ್ತೊಂದು ರೆಡಿ ಆದಮೇಲೆ ವಾಪಸ್ ಆಟ ಶುರುವಾಗ್ಬೋದು. ಅಥವಾ ಕೋರ್ಟಿಂದ ಪರ್ಮಿಷನ್ ಸಿಕ್ಕಿ, ಕೋರ್ಟ್ ಆದೇಶ ಸಿಕ್ಕಿ ಅದೇ ಮನೆಯಲ್ಲಿ ಮುಂದಿನ ದಿನಗಳಲ್ಲಿ ಆಡೋದಕ್ಕೆ ಕಂಟಿನ್ಯೂ ಆಗ್ಬೋದು. ಸದ್ಯಕ್ಕೆ ಒಂದು ವಾರ ಅಂತೂ ಡೌಟೆ, ಆರಂಭ ಆದರೆ 3 ದಿನದಲ್ಲಿ ಆರಂಭ ಆಗಬಹುದು. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಎಲ್ಲರಿಗೂ ಕೂಡ ಬಿಗ್ ಬಾಸ್ ನೋಡುವಂಥ ಆತುರತೆ, ಕಾತುರತೆ ಮತ್ತು ಒಂದಷ್ಟು ಜನ ಬಿಗ್ ಬಾಸ್ ನೋಡುವ, ಬಿಗ್ ಬಾಸನ್ನು ಬೈಕಂಡೇ ಎಷ್ಟೋ ಜನ ಬಿಗ್ ಬಾಸ್ ನೋಡುವಂಥ ಅಭಿಮಾನಿಗಳಿದ್ದಾರೆ. ಆದಷ್ಟು ಬೇಗ ಕಾದು ನೋಡೋಣ. ನಾವು ಕೂಡ ಕೇಳೋದು ಕಲಾವಿದರಿಗೆ ಮತ್ತು ಅಲ್ಲಿ ನೂರಾರು ಕನಸುಗಳನ್ನು ಕಟ್ಕೊಂಡು ಬಂದವರಿಗೆ ಮತ್ತು ಅಲ್ಲಿ ಕೆಲಸ ಮಾಡುವಂಥ ಒಂದಷ್ಟು ಜನರಿಗೆ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಆಗಬಾರದು. ಆದಷ್ಟು ಬೇಗ ಬಿಗ್ ಬಾಸ್ ಆರಂಭ ಆಗಲಿ, ಎಲ್ರಿಗೂ ಒಂದು ಮನರಂಜನೆ ಸಿಗಲಿ ಅಂತ ನಾವು REBEL TV ಮುಖಾಂತರ ಕೇಳ್ಕೊತಾ ಇದೀವಿ. ಧನ್ಯವಾದಗಳು.